ಎಲ್ರಿಗೂ ನಮಸ್ತೆ. ನಾನಿವತ್ತು ಮಂಡಕ್ಕಿ ಉಪಯೋಗಿಸಿಬಿಟ್ಟು ನಮ್ಮ ದಾವಣಗೆರೆ ಸ್ಪೆಷಲ್ ಒಂದು ಗಿರ್ಮಿಟ್ ಮಾಡೋಣ. ಅದಕ್ಕೆ ಇಲ್ಲಿ ಮಂಡಕ್ಕಿ ಗರಿ ಗರಿ ಅನ್ನುತ್ತೆ, ಸ್ವಲ್ಪ ಮೆತ್ತಗಿದ್ದರೆ ಸ್ವಲ್ಪ ಬಿಸಿಗೆ ಹುರ್ಕೋಬೋದು. ಇದು ಇವಾಗ ತಾನೇ ನಾವು ಓಪನ್ ಮಾಡಿದ್ವಿ ಬ್ಯಾಗನ್ನು, ಮಂಡಕ್ಕಿ ಬ್ಯಾಗು. ಹಾಗಾಗಿ ಇಲ್ಲಿ ತುಂಬ ಗರಿ ಗರಿ ಅನ್ನಂಗೆ ಇದೆ, ಸಾಕು ಇದು. ಅದಕ್ಕೆ ಇಲ್ಲಿ ಸ್ವಲ್ಪ ಹಿಂಗು, ಉಪ್ಪು, ಸ್ವಲ್ಪ ಬೆಲ್ಲ, ಅರಿಶಿನ ಪುಡಿ, ಖಾರ ಪುಡಿ ಇದೆ, ಒಂದು ಟೊಮೊಟೊ ಮತ್ತು ಕೊತ್ತಂಬರಿ ಸೊಪ್ಪು. ಇಲ್ಲಿ ಹಸಿರು ಮೆಣಸಿನ್ಕಾಯಿ ಹೆಚ್ಚಿದ್ದಾದ್ರೂ ತೊಗೋಬೋದು. ಇದು ಪೇಸ್ಟ್ ಇದೆ, ನನ್ನ ಪೇಸ್ಟೇ ತುಂಬ ಚೆನ್ನಾಗಿ ಸೆಟ್ ಆಗೋದು. ಸ್ವಲ್ಪ ಹುಣಸೆ ರಸ, ಕಡಲೆ, ಸ್ವಲ್ಪ ಸಕ್ಕರೆ, ಮೇಲಾಗಿ ಈರುಳ್ಳಿನೂ ಇದೆ. ಇವೆಲ್ಲವನ್ನು ಉಪಯೋಗಿಸ್ಕೊಂಡ್ಬಿಟ್ಟು ಒಳ್ಳೆ ಟೇಸ್ಟ್ ಗಿರ್ಮಿಟ್ ಮಾಡೋಣ. ಜಾರಿಗೆ ಇಲ್ಲಿ ಸ್ವಲ್ಪ ಕಡಲೆ ಹಾಕ್ಕೊಳ್ಳೋಣ. ಕಡಲೆನೇ ತುಂಬ ಟೇಸ್ಟ್ ಕೊಡುತ್ತೆ. ಸ್ವಲ್ಪ ಒಂದು ಸ್ಪೂ, 1.5 ಸ್ಪೂ, ಸ್ವಲ್ಪ ನಮಗೆ ಟೇಸ್ಟಿಗೆ ಎಷ್ಟು ಬೇಕಾಗುತ್ತಷ್ಟು ನಾನಿಲ್ಲೊಂದು 1.5 ಸ್ಪೂನು ಸಕ್ಕರೆ ಹಾಕಿದ್ದೀನಿ. ಇದನ್ನು ನೈಸಾಗಿ ಪುಡಿ ಮಾಡ್ಕೊಂಬಿಡೋಣ. ಕಡಲೆ ಹಿಟ್ಟನ್ನು ನೈಸಾಗಿ ಪುಡಿ ಮಾಡಿದ್ದೀನಿ. ಇವಾಗ ಬಾಣಲೆಗೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ. ಎಣ್ಣೆ ಕಾದಿದೆ, ಸಾಸಿವೆ ಹಾಕೋಣ. ಸಾಸಿವೆ ಸಿಡಿತಾ ಇದೆ. ಜೀರಿಗೆನೂ 1 ಸ್ಪೂನ್ ಹಾಕಿದ್ದೀನಿ. ಚೆನ್ನಾಗಿ ಸಿಡಿಲಿ. ಸ್ವಲ್ಪ ಈರುಳ್ಳಿನೂ ಸೇರಿಸೋಣ. ಈರುಳ್ಳಿ ಇಷ್ಟು ಹಾಕಿದ್ದೀನಿ. ಹಾಕ್ಬಿಟ್ಟು ಸ್ವಲ್ಪ ಕರಿಬೇವನ್ನು ಇವಾಗಲೇ ಹಾಕ್ಕೊಂಬಿಡೋಣ. ಹಾಕ್ಕೊಂಬಿಟ್ಟು ಇದನ್ನು ಸ್ವಲ್ಪ ಫ್ರೈ ಮಾಡೋಣ. ನಾನು ಈರುಳ್ಳಿ ಸ್ವಲ್ಪ ಜಾಸ್ತಿನೇ ಹಾಕಿದ್ದೀನಿ. ಗೊಜ್ಜಿದ್ರೆ ನಮಗೆ ಬೇಕಂದಾಗ ಕಲ್ಸ್ಕೊಳಕ್ಕೆ ಬರುತ್ತೆ, ಹಾಗಾಗಿ ನಾನು ಸ್ವಲ್ಪ ಜಾಸ್ತಿ ಈರುಳ್ಳಿ ಹಾಕಿದ್ದೀನಿ. ಇವಾಗ ಹಸಿಮೆಣ್ಸಿನ್ಕಾಯಿ ಪೀಸ್ ಮಾಡಿದ್ರು ಹಾಕ್ಬೋದು. ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಇದೆ, ಅದನ್ನೇ ಹಾಕ್ಕೊಂಬಿಡೋಣ. ಹಾಕ್ಕೊಂಬಿಟ್ಟು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡೋಣ. ಇವಾಗ ಈರುಳ್ಳಿ ಸಾಕು, ಈ ಲೆವೆಲಿಗೆ ಫ್ರೈ ಆಗಿದೆ. ಅರಿಶಿನ ಪುಡಿ ಮತ್ತು ಹಿಂಗು, ಬೆಲ್ಲ, ಉಪ್ಪು ಮತ್ತು ಖಾರ ಪುಡಿನ ಹಾಕ್ಕೊಂಬಿಡೋಣ. ಇದನ್ನು ಸ್ವಲ್ಪ ಫ್ರೈ ಮಾಡೋಣ. ಫ್ರೈ ಆಗಿದೆ. ಸ್ವಲ್ಪ ಹುಣಸೆ ರಸ ಸೇರಿಸ್ಕೊಂಬಿಡೋಣ. ಇವಾಗ ಇದು ಸ್ವಲ್ಪ ಹುಣಸೆಹಣ್ಣಿಂದು ನೀರಿನ ಅಂಶ ಬತ್ತೋ ಹಾಗೆ ಇದನ್ನು ಫ್ರೈ ಮಾಡ್ಕೊಂಬಿಡೋಣ. ಇವಾಗ ಹುಣಸೆಹಣ್ಣಿನ ನೀರೆಲ್ಲ ಬತ್ತಿದೆ, ಸಾಕು. ಇವಾಗ ಕಂಪ್ಲೀಟ್ ರೆಡಿಯಾಗಿದೆ. ಗ್ಯಾಸ್ ಆಫ್ ಮಾಡಿಬಿಡೋಣ. ಇವಾಗ ಮಂಡಕ್ಕಿಗೆ ಕೊತ್ತಂಬರಿ ಹಾಕ್ಕೊಂಬಿಡೋಣ. ಕೊತ್ತಂಬರಿ, ಸ್ವಲ್ಪ ಹಸಿ ಈರುಳ್ಳಿ ಹಾಕೋಣ. ಒಗ್ಗರಣೆಗೂ ಭಾಳ ಹಾಕಿದ್ದೀನಿ. ಸ್ವಲ್ಪ ಟೊಮೊಟೊ, ನಾವು ಹುಳಿ ರಸನೂ ಹಾಕಿರೋದ್ರಿಂದ ಟೊಮೊಟೊ ನೋಡ್ಕೊಂಡು ಹಾಕ್ಕೋಬೇಕಾಗುತ್ತೆ. ಇವಾಗ ಗೊಜ್ಜು ಹಾಕ್ಬಿಡೋಣ. ನಮಗೆ ಎಷ್ಟು ಬೇಕಷ್ಟು ಗೊಜ್ಜನ್ನು ಹಾಕೋಣ. ಇದ್ದರೆ ಬರುತ್ತೆ, ಬೇಕಂದ ತಕ್ಷಣ ನಾವು ಮಂಡಕ್ಕಿ ಕಲ್ಸ್ಕೊಳಕ್ಕೆ. ಅದಕ್ಕೆ ಇಲ್ಲಿ ನಾನು ಜಾಸ್ತಿ ಗೊಜ್ಜು ಮಾಡಿದ್ದೀನಿ, ಗೊಜ್ಜು ಹಾಕಿದ್ದೀನಿ. ಹಾಕ್ಬಿಟ್ಟು ಸ್ವಲ್ಪ ಮಿಕ್ಸ್ ಮಾಡೋಣ. ಇದನ್ನು ಎಲ್ಲ ಹಾಕಿದ್ದೀನಿ, ಚೆನ್ನಾಗಿ ಮಿಕ್ಸ್ ಮಾಡೋಣ. ಇದು ಮಿಕ್ಸ್ ಮಾಡೋಕ್ಕೆ ಸರಿ ಹೋಗ್ತಾಯಿಲ್ಲ. ಇದಕ್ಕೆ ಇವಾಗಲೇ ಕಡಲೆ ಪುಡಿನೂ ನಾವು ಹಾಕ್ಕೊಂಬಿಡೋಣ. ಕಡಲೆ ಪುಡಿ ಸ್ವಲ್ಪ ಜಾಸ್ತಿ ಹಾಕಿದಷ್ಟು ಚೆನ್ನಾಗಾಗುತ್ತೆ. ಇಷ್ಟು ಹಾಕಿದ್ದೀನಿ. ಹಾಕ್ಬಿಟ್ಟು ಚೆನ್ನಾಗಿ ಕೈಯಲ್ಲೇ ಮಿಕ್ಸ್ ಮಾಡಿ.
ಇವಾಗ ಕೈಯಲ್ಲೇ ಮಿಕ್ಸ್ ಮಾಡೋಣ. ಇದು ಕೈಯಲ್ಲೇ ಸರಿ ಹೋಗೋದು ಮಿಕ್ಸ್ ಮಾಡೋಕ್ಕೆ, ಸ್ಪೂನ್ಗಿಂತ ಕೈಯಲ್ಲೇ ಮಿಕ್ಸ್ ಮಾಡೋಣ. ಇದು ಕಡಲೆ ಪುಡಿನೂ ಎಷ್ಟು ಹಾಕ್ಯಂದ್ರೂ ಚೆನ್ನಾಗಿರುತ್ತೆ. ಸ್ವಲ್ಪ ಉಪ್ಪು ಕಡಿಮೆ ಆಗಿತ್ತು, ನಾನು ಹಾಕ್ಯಂದಿದ್ದೀನಿ. ಮತ್ತು ಆ ಬಾಣಲೆಗೆ ಸರಿ ಹೋಗಲಿಲ್ಲ ಕಲಸೋದಕ್ಕೆ. ಇವಾಗ ಬೇರೆ ಬಾಣಲೆಗೆ ಹಾಕ್ಕೊಂಬಿಟ್ಟು ಇದು ಈ ಥರ ಕ್ಲೀನಾಗೆಲ್ಲ ಮಿಕ್ಸ್ ಮಾಡಿದ್ದೀನಿ. ಕಂಪ್ಲೀಟಾಗಿ ರೆಡಿ ಆಗಿದೆ. ಇದನ್ನು ಬಿಸಿ ಬಿಸಿ ಇದ್ದಾಗಲೇ ತಿನ್ನಬೇಕು. ಈಗ ವಿಶೇಷವಾದ ಗಿರ್ಮಿಟ್ಟು ರೆಡಿಯಾಗಿದೆ. ಒಂದು ಪ್ಲೇಟಿಗೆ ಹಾಕ್ಕೊಂಬಿಡೋಣ. ಇದು ಕಲಸಿದ ತಕ್ಷಣ ತಿನ್ನಬೇಕು. ಗೊಜ್ಜಿರುತ್ತೆ, ಬೇಕಂದರೆ ಕಲ್ಸ್ಕೊಳಕ್ಕೆ ಬರುತ್ತೆ. ತುಂಬ ವಿಶೇಷ, ಅಷ್ಟೇ ಅದ್ಭುತ ಟೇಸ್ಟು. ವಾವ್, ಹೇಳೋಕ್ಕೆ ಅಸಾಧ್ಯ, ಅಷ್ಟು ಚೆನ್ನಾಗಿ ರೆಡಿಯಾಗಿದೆ Girmit. Davanagere ಸ್ಪೆಷಲ್. ದಾವಣಗೆರೆ ಅಂತಲ್ಲ, ಎಲ್ಲ ಕಡೆಯೂ ಈ ಟೇಸ್ಟು ಸಿಕ್ಕರೆ ತುಂಬ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಮಳೆಗಾಲ, ಚಳಿಗಾಲ, ಯಾವುದೇ ಕಾಲ ಇರಲಿ, ಈ ಥರ ಒಂದು ಗಿರ್ಮಿಟ್ ನಾವೇನು ಫಸ್ಟಿಗೆ ಒಗ್ಗರಣೆ ಮಾಡ್ಕೊತೀವಲ್ಲ, ಅದೇ ಎಣ್ಣೆಯಲ್ಲಿ ಮೆಣಸಿನ್ಕಾಯಿ ಕರೆದುಬಿಟ್ರೆ ಆಗುತ್ತೆ. ಇದ್ರ ಜೊತೆಗೆ ಮೆಣಸಿನ್ಕಾಯಿ ಬೋಂಡ ಇದ್ರಂತೂ ತುಂಬ ತುಂಬಾ ಅದ್ಭುತ. ಹಾಗಾಗಿ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ಸ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.